ಆ, ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಂದು ಫಸ್ಟ್ ಮೂವಿ ನೋಡಿಕೊಂಡು ಅದು ಆ ಎಕ್ಸ್ಪೀರಿಯನ್ಸಿಂದ ಇಲ್ಲಿವರೆಗೂ ಆ, ಬರೋ ತನಕ ತುಂಬ ಸ್ಟ್ರಗಲ್ಸ್ ಇತ್ತು. ಬಟ್ ಇವತ್ತು ತುಂಬ ಖುಷಿಯಾಗಿದೆ ನನಗೆ. ಎಷ್ಟು ಆಡಿಯನ್ಸ ನೋಡಿ, ಎಷ್ಟು ಒಳ್ಳೆ ರೆಸ್ಪಾನ್ಸ್, ಲೈಕ್ ಸೂಪರ್ ಆಗಿರೋ ರೆಸ್ಪಾನ್ಸ್ ಸಿಗೋಕ್ಕೆ ತುಂಬ ಕಷ್ಟ ಸಿನಿಮಾದಲ್ಲಿ. ಸೊ ಇವತ್ತು ನನಗೆ ಅದು ಸಿಕ್ಕಿದೆ. ಸೊ ತುಂಬ ಪ್ರೋತ್ಸಾಹಿಸಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ತುಂಬ. ಸೊ ಎಲ್ಲರಿಗೂ thanks ಅಂತ ಹೇಳ್ಕೊತೀನಿ. ಆಮೇಲೆ ಪ್ಲೀಸ್ ನಾನು ನಮ್ಮ ಮೂವಿನ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸು ಎಲ್ಲರ ಜೊತೆ ಹೋಗಿ ನಮ್ಮ ಮೂವಿ ನೋಡಿ. ಎಷ್ಟು ಇಲ್ಲೇ ಎಷ್ಟು ರೆಸ್ಪಾನ್ಸ್ ಸಿಕ್ಕಿದೆ ಅಂದರೆ ಎಲ್ಲ ಥಿಯೇಟರ್ಸಲ್ಲಿ ಓಡ್ಬೋದು ಚೆನ್ನಾಗಿ ಅಂತ ಅನ್ಕೋತೀನಿ ನಾನು. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸು ಎಲ್ಲರನ್ನೂ ಕರ್ಕೊಂಡೋಗಿ ಈ ನಮ್ಮ ಜಿಗರ್ ಚಿತ್ರ ನೋಡಿ. Thank you. ಇನ್ನ ಏನಾದರೂ ಕ್ವಶನ್ಸ್ ಇದೆಯಾ?
ಮೇಡಮ್, ಹೇಗಿತ್ತು ಮೇಡಮ್ ಪ್ರವೀಣ್ ಅವ್ರ ಜೊತೆ ಆಕ್ಟ್ ಮಾಡೋದು?
ಸೊ ಪ್ರವೀಣ್ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂಥರ ತುಂಬ ಕಂಫರ್ಟಬಲ್ ಆಗಿತ್ತು. ಅವ್ರು ಅವ್ರು ತುಂಬ ಎನ್ಕರೇಜ್ಮೆಂಟು, ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಈ ಕ್ಯಾರೆಕ್ಟರ್ ಮಾಡೋಕ್ಕೆ. ಒಂಥರ ಮೋಟಿವೇಶನ್ ಥರ ಇತ್ತು ನನಗೆ. ಅವರು ಆಲ್ವೇಸ್ ಲೈಕ್ ಹೆಲ್ಪ್ ಮಾಡ್ತಾ ಇದ್ರು. ಲೈಕ್ ಒಂಥರ ನ್ಯೂ ಕಮರ್ಗೆ ಒಂಥರ ಪೇಷಂಟ್ ಆಗಿ ತುಂಬ ಹೆಲ್ಪ್ ಮಾಡಿದ್ದಾರೆ ನಾವು ಅವರು ನನಗೆ. ಸೊ ಅದಕ್ಕೆ ತುಂಬ thanks.